ನಿನ್ನೆ ವಾಯುಪಡೆಯ ಅಧಿಕಾರಿ ಸ್ಕ್ವಾಡ್ರನ್ ಲೀಡರ್ ಶೀಲಾದಿತ್ಯ ಬೋಸ್ ಅವರು ಏರ್ಪೋರ್ಟಿಗೆ ಅವರ ಪತ್ನಿ ಜೊತೆ ತೆರಳುತ್ತಾ ಇರಬೇಕಾದ್ರೆ ಬೈಕಿಗೆ ಟಚ್ ಆಗಿದೆ ಕೂಡಲೇ ಬೈಕ್ ಸವಾರ ಮತ್ತು ಶೀಲಾದಿತ್ಯ ಬೋಸ್ ಅವರ ನಡುವೆ ವಾಗ್ವಾದ ಇಬ್ರ ಮಧ್ಯದಲ್ಲಿ ಜಗಳ ಆಗಿದೆ ಆ ತಾರಕಕ್ಕೇರಿ ಹೊಡೆದಾಟನು ಕೂಡ ನಡೆದಿದೆ ಇದಾದ ನಂತರ ಶೀಲಾದಿತ್ಯ ಬೋಸ್ ಅವರು ಒಂದು ವಿಡಿಯೋ ಮಾಡಿ ಸೆಲ್ಫಿ ವೀಡಿಯೋ ಮಾಡಿ ನನಗೆ ಹೊಡೆದಿದ್ದಾರೆ ರಕ್ತ ಬರ್ತಾ ಇದೆ ನಾನು ಕನ್ನಡ ಮಾತಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳಿ ಇಡೀ ಚಿತ್ರಣಕ್ಕೆ ಹೊಸ ಬಣ್ಣವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಇದ್ರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳದಲ್ಲೇ ಇಂಗ್ಲೀಷ್ ಮೀಡಿಯಾದವರು ಅದರಲ್ಲೂ ನ್ಯಾಷನಲ್ ಮೀಡಿಯಾದವರು ಓ ಕನ್ನಡ ಮಾತಾಡಲಿಲ್ಲ ಅಂತ ಹೊಡೆದಿದ್ದಾರೆ ಒಬ್ಬ ಏರ್ಫೋರ್ಸ್ ಅಧಿಕಾರಿಗೆ ಹೊಡೆದಿದ್ದಾರೆ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬೊಂಬಡಿ ಬಜಾಯಿಸಿದ್ದಾರೆ ಏನು ಕರ್ನಾಟಕದಲ್ಲಿ ಇಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ ನಾನ್ ಕರ್ನಾಟಕ ಮೇಲೆ ಹಲ್ಲೆ ಆಗ್ತಾ ಇದೆ ಈ ರೀತಿ ಬಹಳ ಧರ್ಮಬೋಧೆಯ ಮಾತುಗಳು ಆಕ್ರೋಶ ಎಲ್ಲ ವ್ಯಕ್ತವಾಗಿದೆ ಆದರೆ ತದನಂತರ ಸಿ ಸಿ ಟಿವಿ ಫುಟೇಜನ್ನು ತೆಗೆದು ನೋಡಿದಾಗ ಶೀಲಾದಿತ್ಯ ಬೋಸ್ ಅವರೇ ಬೈಕ್ ಸವಾರನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಆತನಿಗೆ ತಾರಾಮಾರ ಹೊಡೆದಿರುವಂಥದ್ದು ಅದರಲ್ಲಿ ಬೆಳಕ ಪತ್ತೆ ಪತ್ತೆ ಆಗಿದೆ ಇವತ್ತು ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ಬೆಂಗಳೂರಿನಲ್ಲಿ ಎಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತಂದರೆ ಯಾವುದೇ ರೋಡ್ ರೇಜ್ ಇರ್ಬೋದು ಕಾರು ಬೈಕು ಟಚ್ ಆಗುವಂಥದ್ದು ಇರ್ಬೋದು ಅಥವಾ ಆಟೋದವ್ರ ಜೊತೆ ಜಗಳ ಇರ್ಬೋದು ಅವರು ಓಲಾನ ಉಬರ್ನಲ್ಲಿ ಆಟೋ ಬುಕ್ ಮಾಡಿರ್ತದೆ ಅವ್ರು ಬರೋದು ಲೇಟ್ ಆಗುತ್ತೆ ಎಲ್ಲ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಸಡನ್ ಆಗಿ ಹೋಗ್ತಾರೆ ಅಷ್ಟೊಳಗಡೆ ಅವ್ರು ಬರ್ತಾರೆ ಈ ಕಸ್ಟಮರ್ಸು ಮತ್ತು ಈ ಸರ್ವಿಸ್ ಪ್ರೊವೈಡರ್ಸ್ ಯಾರಿದ್ದಾರೆ ಅವ್ರ ಮಧ್ಯದಲ್ಲಿ ಜಗಳ ಆಗುತ್ತೆ ಇದು ಯಾವುದೇ ವಿಚಾರ ಬಂದಾದ ಕೂಡಲೇ ನಾನು ಕನ್ನಡಿಗಾಸ್ ಮೇಲೆ ಕನ್ನಡೇತರರ ಮೇಲೆ ಅದರಲ್ಲೂ ವಿಶೇಷವಾಗಿ ನಾರ್ತ್ ಇಂಡಿಯನ್ಸ್ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅವ್ರಿಗೆ ಕನ್ನಡ ಮಾತಾಡೋಕೆ ಬರಲ್ಲ ಅಂತೇಳಿ ಹೇಳಿಬಿಟ್ಟು ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಹೊಡಿತಾರೆ ಈ ರೀತಿ ಒಂದು ಕನ್ನಡಿಗರನ್ನ ನಕಾರಾತ್ಮಕವಾಗಿ ನೆಗೆಟಿವ್ ಆಗಿ ಚಿತ್ರಿಸುವಂತಹ ಪ್ರಕರಣಗಳು ಆಗಿಂದಾಗೆ ನಡೀತಾ ಇದ್ದಾವೆ ಈ ಶೀಲಾದಿತ್ಯ ಬೋಸ್ ಪ್ರಕರಣ ಕೂಡ ಅದೇ ಥರ ಒಂದಾಗಿದೆ ಪ್ರತಿ ರೋಡ್ ರೇಜ್ಗೂ ಕೂಡ ನೀವು ಕನ್ನಡ ನಾನ್ ಕನ್ನಡ ಅಂತೇಳಿ ಹೇಳಿಬಿಟ್ಟು ನೀವು ಈ ರೀತಿ ಹಣ ಪಟ್ಟಿ ಕಟ್ಟಿದರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೋದು ಆಯಿತು ಕನ್ನಡಿಗರ ವಿಚಾರಕ್ಕೆ ಬರೋಣ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಅದು ಮೈಸೂರು ಇರ್ಬೋದು ಬೆಂಗಳೂರು ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು ಎಲ್ಲ ಆಗಲಿ ಬೈಕ್ನವರಿಗೆ ಕಾರ್ನವ್ರು ಟಚ್ ಮಾಡಲಿ ಕಾರ್ನವರಿಗೆ ಬೈಕ್ನವ್ರು ಟಚ್ ಮಾಡಲಿ ಇಬ್ಬರು ಮಧ್ಯದಲ್ಲಿ ಜಗಳ ಹಾಗೆ ಆಗುತ್ತೆ ಅದರಲ್ಲಿ ಕನ್ನಡಿಗ ನಾನ್ ಕನ್ನಡಿಗಾನ ಪ್ರಶ್ನೆ ಬರಲ್ಲ ಇದು ಇಬ್ಬರು ಮಧ್ಯದಲ್ಲಿ ನಡೆಯುವಂಥ ಜಗಳ ಈ ಥರದ ಸಾವಿರಾರು ಘಟನೆಗಳು ಪ್ರತಿನಿತ್ಯ ನಡೀತವೆ ಆದರೆ ಬೆಂಗಳೂರಲ್ಲಿ ನಡೆದ ಕೂಡಲೇ ಕನ್ನಡೇತರ ಮೇಲೆ ಆಕ್ರಮಣ ನಡೀತಾ ಇದೆ ಅಂತ ಹೇಳಿಬಿಟ್ಟು ಒಂದು ರೀತಿ ಹಣೆಪಟ್ಟಿಯನ್ನು ಕಟ್ಟುವಂತಹ ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರು ಬರುವಂತೆ ಪ್ರಯತ್ನ ವ್ಯವಸ್ಥಿತವಾಗಿ ಅದರಲ್ಲೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ ಇಂಗ್ಲೀಷ್ ಚಾನೆಲ್ಗಳ ಮುಖಾಂತರವಾಗಿ ನಡೀತಾ ಇದೆ ಇದನ್ನು ನಾನು ಖಂಡಿಸ್ತೇನೆ ಕನ್ನಡಿಗರು ಯಾರ ಮೇಲೂ ಕೂಡ ಕನ್ನಡ ಭಾಷೆ ಬರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂತಹ ಪ್ರಕರಣಗಳಿಲ್ಲ ಆದರೆ ಕರ್ನಾಟಕದಲ್ಲಿ ಇದ್ದಾದ ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾತು ಮಾಡುವಂಥದ್ದು ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆಯೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳುವ ಹೇಳುವಂಥದ್ದು ಅಥವಾ ಆ ರೀತಿ ಮನವಿ ಮಾಡಿಕೊಳ್ಳುವಂಥದ್ದು ಸಹಜ ಇದು ಇದು ಎಲ್ಲ ರಾಜ್ಯಗಳಲ್ಲೂ ಇದೇ ಇದು ಆಯಿತು ನಾನು ಕೇಳಲಿಕ್ಕೆ ಬಯಸ್ತೀನಿ ನಾರ್ತ್ ಇಂಡಿಯನ್ಸ್ ಏನಿದಾರಲ್ಲ ಯಾವತ್ತೂ ನಮ್ಮ ಮೇಲೆ ಹಿಂದಿ ಮಾತಾಡೋರ ಮೇಲೆ ಅಥವಾ ನಾರ್ತ್ ಇಂಡಿಯನ್ಸ್ ಮೇಲೆ ಆಕ್ರಮಣ ಆಗುತ್ತೆ ಅಂತ ಹೇಳ್ತಾರಲ್ಲ ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ ಒಳ್ಳೊಳ್ಳೆ ಕೆಲಸ ಸಿಗಲ್ಲ ಅಂತ ಗತಿ ಇಲ್ದಲೇ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು ನೀವು ಇಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ ಇಲ್ಲೇ ಮೆಡಿಕಲ್ ಮಾಡ್ತೀರಿ ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ ಕೆಲಸಕ್ಕೋಸ್ಕರ ನೀವು ಇಲ್ಲೇ ಉಳ್ಕೊಳ್ತೀರಿ ಇಲ್ಲಿ ಉಳ್ಕೊಂಡಾದ್ಮೇಲೆ ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನ ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿದೆ ನೀವೇನು ನಿನ್ನೆ ಮೊನ್ನೆ ಬಂದು ಆರು ತಿಂಗಳಾಗಿದೆ ಒಂದು ವರ್ಷ ಆಗಿದೆ ನೀವು ಕನ್ನಡ ಕಲೀಲೇಬೇಕು ಅಂತ ನಾವೇನ್ ಕೇಳ್ತಾ ಇಲ್ಲ ಹತ್ತಾರು ವರ್ಷದಿಂದ ಇಲ್ಲೇ ಇದಿರಲ್ಲ ಇಲ್ಲೇ ಕಾಲೇಜಲ್ಲಿ ಓದಿದಿರಲ್ವಾ ಇಲ್ಲೇ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ ಇಲ್ಲೇ ಫ್ಲ್ಯಾಟ್ ತಗೊಂಡಿದಿರಲ್ವಾ ಇಲ್ಲೇ ಮನೆ ತಗೊಂಡಿದಿರಲ್ವಾ ಇಲ್ಲೇ ವಾಸ ಮಾಡಿದಿರಲ್ವಾ ನೀವು ಕನ್ನಡವನ್ನ ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆನೂ ಕೂಡ ಕಲ್ತ್ಕೊಳ್ಳಿ ಹೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ನಮ್ಮ ಕೆಂಪೇಗೌಡರು ಕಟ್ಟಿರುವಂತ ಬೆಂಗಳೂರು ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯ ನೀರು ತೊಗೊಂಡೋಗಿದ್ದಾರೆ ನಮ್ಮ ಮಿರ್ಜಾ ಇಸ್ಮಾಯಿಲ್ ಕರೆಂಟ್ ಕೊಟ್ಟಿದ್ದಾರೆ ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು ಬೆಂಗಳೂರು ನಿರ್ಮಾಣವಾಗಿದೆ ಇಲ್ಲಿ ಬಂದು ನೀವು ನೆಲ ಕಂಡುಕೊಳ್ತೀರಿ ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದಿರಲ್ಲ ಅಂತ ಹೇಳಿದ ಕೂಡಲೆ ಓ ನಮ್ಮ ಕನ್ನಡೇತರ ಮೇಲೆ ಆಕ್ರಮಣ ಆಗ್ತಿದೆ ನಾವು ಯಾಕೆ ಈ ಭಾಷೆ ಕಲಿಬೇಕು ನಮ್ಮ ಮೇಲೆ ನಾವು ಕನ್ನಡ ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ ಈ ಥರ ಹೊರಾತ ಯಾಕೆ ಏನು ನಿಮ್ಮನ್ನು ಇಲ್ಲಿ ಇರಿ ಅಂತ ಹೇಳಿ ನಾವು ಕೈಕಾಲ್ ಕೈಕಾಲು ಕಟ್ ಹಿಡ್ಕೊಂಡಿದೀವ ನಿಮ್ಮನ್ನು ನೀವು ಬಂದಿರೋರು ನಿಮ್ಮ ರಾಜ್ಯದಲ್ಲಿಂತ ಪರಿಸ್ಥಿತಿ ಇಲ್ಲ ಒಳ್ಳೆ ಕಂಪನಿ ಇಲ್ಲ ಒಳ್ಳೆ ಕೆಲಸ ಸಿಗಲ್ಲ ಒಳ್ಳೆ ಕಾಲೇಜಸ್ ಇಲ್ಲ ಅಂತ ಹೇಳಿ ನೀವು ಗತಿಲ್ದಲ್ಲಿ ಇಲ್ಲಿ ಬಂದಿರೋರು ನಿಮ್ಮನ್ನ ನಾವು ಕೇಳ್ಕೊಂಡಿಲ್ಲ ಇಷ್ಟಾಗಿ ಕೂಡ ಯಾವುದೋ ಒಂದು ರೋಡ್ ರೇಜ್ ಬಂತು ಅಂತ ಹೇಳಿ ಕೂಡಲೇ ಕನ್ನಡಿಗರಿಗೆ ಹಣ ಪಟ್ಟಿ ಕಟ್ಟುವಂಥ ಕೆಲಸವನ್ನ ನೀವು ಮಾಡ್ತೀರಿ ಆಯ್ತು ಇವನು ಯಾರು ಇತ್ತ ಶೀಲಾದಿತ್ಯ ಬೋಸ್ ಒಬ್ಬ ಏರ್ಫೋರ್ಸ್ ಅಧಿಕಾರಿ ಏರ್ಫೋರ್ಸ್ ಇರ್ಬೋದು ನೇವಿ ಇರ್ಬೋದು ಅಥವಾ ಆರ್ಮಿ ಇರ್ಬೋದು ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಡುವಂಥ ಲ್ಯಾಂಗ್ವೇಜ್ ಅದು ಎಲ್ಲರಿಗೂ ಹಿಂದಿ ತಮಿಳುನಾಡಿಂದ ಹೋಗಿರ್ಬೋದು ಕೇರಳದಿಂದ ಹೋಗಿರ್ಬೋದು ಕರ್ನಾಟಕದಿಂದ ಹೋಗಿರ್ಬೋದು ಮಹಾರಾಷ್ಟ್ರದಿಂದ ಹೋಗಿರ್ಬೋದು ನಿಮ್ಮನ್ನು ನಿಮ್ಮ ಟ್ರೈನಿಂಗ್ ಇರ್ಬೋದು ನಿಮಗೆ ಕೊಡುವಂತಹ ಏನು ಇನ್ಸ್ಟ್ರಕ್ಷನ್ಸ್ಗಳಿರ್ಬೋದು ನಿಮಗೆ ಕೊಡುವಂಥ ಕಮ್ಯಾಂಡ್ಗಳಿರ್ಬೋದು ಯಾವ ಭಾಷೆನಲ್ಲಿ ಇರುತ್ತೆ ಹಿಂದಿನಲ್ಲಿ ಇರುತ್ತೆ ನಿಮಗೆ ಅಲ್ಲಿ ಹೋಗಿ ನೀವು ಕಲಿತೀರಿ ಅದೇ ರೀತಿ ಇಲ್ಲಿ ಬಂದಾದ್ಮೇಲೆ ಒಂದು ಐ ಎ ಎಸ್ ಆಫೀಸರ್ ತೊಳಿ ಅವನು ಕರ್ನಾಟಕ ಕೇಡ್ರ್ ಆಫೀಸರ್ ತಮಿಳುನಾಡು ತಮಿಳ್ನಾಡು ಕೇಡ್ರಾಗಿರ್ಬೋದು ಅಥವಾ ಯಾವ ವರಿಸಾದ ಕೇಡ್ರ್ ಆಫೀಸರ್ ಆಗಿರ್ಬೋದು ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅಂತ ಹೇಳಿ ಕಡ್ಡಾಯವಾಗಿ ಯು ಪಿ ಎಸ್ ಸಿ ನಿಯಮ ಇಲ್ವಾ ಅದೇ ರೀತಿಯಲ್ಲಿ ನೀವು ಒಂದು ಬ್ಯಾಂಕ್ ಅಧಿಕಾರಿಯಾಗಿ ಬರ್ತೀನಿ ನೀವು ಅದು ಬ್ಯಾಂಕ್ ಸರ್ವಿಸಿಗೆ ನೀವು ಸೇರ್ಕೊಳ್ತೀರಿ ಐ ಬಿ ಪಿ ಎಸ್ ಎಕ್ಸಾಮ್ ಪಾಸ್ ಮಾಡ್ಕೊಂಡು ಬರ್ತೀರಿ ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅನ್ನೋ ಕಡ್ಡಾಯ ನಿಯಮ ಇದೆಯಲ್ವೋ ನಿಮಗೆ ಇದ್ದೇ ಇದೆ ಅಲ್ಲಿ ಹೀಗೆ ಐ ಎ ಎಸ್ ಅಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳು ಹಾಗೆ ಬ್ಯಾಂಕಿಂಗ್ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ನಿಯಮ ಇದೆ ನೀವು ಆ ಥರ ಅದೇ ಥರ ಹತ್ತಾರು ವರ್ಷದಿಂದ ಇಲ್ಲಿದ್ದೀರಿ ಇದ್ದಾದ ಮೇಲೆ ಕನ್ನಡ ಭಾಷೆನ ನೀವು ಕಲೀರಿ ಕನಿಷ್ಠ ನಿಮಗೇನು ಓದೋದು ಬರೆಯೋದು ಎಲ್ಲದನ್ನು ಕೂಡ ಕಲೀರಿ ಅಂತ ನಾವು ಹೇಳಲ್ಲ ಯಾರು ಸಿಕ್ಕಿದಾಗ ಮಿನಿಮಮ್ ಕಮ್ಯುನಿಕೇಶನ್ನು ಒಂದು ಸಣ್ಣ ಸಂವಹನ ಮಾಡುವಂತಹ ಕನ್ನಡವನ್ನು ನೀವು ಕಲೀಲಿಲ್ಲ ಅಂದ್ರೆ ಯಾಕೆ ಈ ಕನ್ನಡದ ನಾಲ್ತು ಇದೇ ನೀರು ಕುಡಿತೀರಿ ಇಲ್ಲಿ ಇರುವಂಥ ಕಂಪ್ನಿಗಳಲ್ಲಿ ಕೆಲಸ ತೊಗೊಂಡಿದಿರಿ ಇಲ್ಲೇ ಸೈಟ್ ತಗೊಳ್ತೀರಿ ಇಲ್ಲೇ ಮನೆ ಕಟ್ಟಿಸ್ತೀರಿ ಇಲ್ಲೇ ಫ್ಲ್ಯಾಟ್ ತಗೊಳ್ತೀರಿ ಆದರೆ ಇಲ್ಲಿ ಭಾಷೆ ಮಾತ್ರ ಬೇಡ ನಿಮ್ಮ ಭಾಷೆ ಬೇಡ ಅಂದ್ರೆ ನಿಮ್ಮ ಊರಲ್ಲಿರಪ್ಪ ನಮ್ಮೂರಿಗೆ ಬಂದು ನಮ್ಮ ಭಾಷಿಕರು ನಮ್ಮ ಕನ್ನಡಿಗರು ಕಟ್ಟಿರುವಂತಹ ಇಲ್ಲಿನ ಒಂದು ವ್ಯವಸ್ಥೆಯೊಳಗಡೆ ವ್ಯವಸ್ಥೆಯ ಲಾಭ ಪಡ್ಕೊಂಡು ಈ ಭಾಷೆ ಬಗ್ಗೆ ತಾತ್ಸರ ಇಟ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಮಧ್ಯದಲ್ಲಿ ಯಾರೋ ಆಟೋದರ ಚಿತ್ರ ಜಗಳ ಆಯಿತು ಬೈಕ್ ಬೈಕ್ನವರಿಗೆ ಗುದ್ದಿ ಜಗಳ ಕೂಡಲೇ ಇಡೀ ಕನ್ನಡಿಗರಿಗೆ ಕೆಟ್ಟ ತರುವಂತಹ ಕನ್ನಡಿಗರನ್ನ ಕೆಟ್ಟದಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನ ಮಾಡ್ತೀರಿ ನಾನು ನಾರ್ತ್ ಇಂಡಿಯನ್ಸ್ಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಈ ರೀತಿ ಒಂದು ಪ್ರಯತ್ನಗಳನ್ನ ನೀವು ಬಿಡಬೇಕು ನೀವು ಇಲ್ಲಿದ್ದೀರಿ ಅಂತಂದ್ಮೇಲೆ ಕನಿಷ್ಠ ಈ ಭಾಷೆ ಬಗ್ಗೆ ಗೌರವ ಪ್ರೀತಿನ ಇಟ್ಕೊಳ್ಳುವಂಥದ್ದನ್ನು ನೀವು ಕಲಿಬೇಕು ನಾವು ಕೂಡ ಎಲ್ಲ ಭಾಷೆಯನ್ನು ಕೂಡ ಗೌರವಿಸ್ತೀವಿ ವಿಶೇಷವಾಗಿ ಕನ್ನಡಿಗರು ಭಾಷೆ ಆಧಾರದ ಮೇಲೆ ಯಾರಿಗೂ ತಾರತಮ್ಯ ಮಾಡಿಲ್ಲ ಇದೇ ಬೆಂಗಳೂರಿನಲ್ಲಿ ಇವತ್ತು ಲಕ್ಷಾಂತರ ಜನ ಮಲಯಾಳಿಗಳಿದ್ದಾರೆ ಲಕ್ಷಾಂತರ ಜನ ತಮಿಳು ಇದ್ದಾರೆ ಅದೇ ರೀತಿ ತೆಲುಗು ಅವರು ನಾವು ಯಾರ ಮೇಲೂ ಕೂಡ ನಾವೇನು ದೌರ್ಜನ್ಯ ಮಾಡಕ್ಕೆ ಹೋಗಿಲ್ಲ ಆ ತೆಲುಗು ಅವರು ಇರ್ಬೋದು ತಮಿಳವ್ರು ಇರ್ಬೋದು ಅಥವಾ ಮಲಯಾಳಿಗಳು ಇರ್ಬೋದು ಇಲ್ಲಿ ಬಂದು ಇಲ್ಲಿ ಕೆಲಸ ಹುಡ್ಕೊಂಡು ಇಲ್ಲಿದ್ದೀರಿ ಅಂತಂದ ಮೇಲೆ ನೀವು ಇಲ್ಲಿಯವರಾಗಿ ಬದುಕಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ ಅದನ್ನು ಕೂಡ ನಾರ್ತ್ ಇಂಡಿಯನ್ಸ್ ಇಂದಲೂ ಕೂಡ ಸೇಮ್ ಅದನ್ನೇ ನಾವು ನಿರೀಕ್ಷೆ ಮಾಡುವಂಥದ್ದು ಆ ಶೀಲಾದಿತ್ಯ ಬೋಸ ಸ್ವಾಡನ್ ಲೀಡರ್ ಇದ್ದಾರಲ್ಲ ಅವ್ರ ಮೇಲೆ ಪೊಲೀಸ್ ಇಲಾಖೆನೆ ಕೇಸನ್ನ ದಾಖಲಿಸುವಂತ ಮಾತ್ರ ಅಲ್ಲ ಆತನನ್ನು ಕೋಲ್ಕತಾಕ್ ಹೋಗಿರ್ಬೋದು ಅರೆಸ್ಟ್ ಮಾಡಿ ತರಬೇಕು ಆತ ಕನ್ನಡಿಗರ ಕ್ಷಮೆ ಕೇಳಬೇಕು ಈ ರೀತಿ ನಾಟಕ ಮಾಡೋದಕ್ಕೆ ಇಲ್ಲಿ ಬರುವಂತದ್ದಲ್ಲ ಹಾಗೆಯೇ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ ಒಬ್ಬ ಏರ್ ಫೋರ್ಸ್ ಸೇರಿದಂತ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂತ ಕೆಲಸ ಮಾಡ್ತಾನೆ ಈ ರೀತಿ ನಿಮಗೆ ಇಬ್ ಒಂದು ಸತ್ಯಸಂದತೆ ಇಲ್ಲದೆ ಇರುವಂತ ಅಧಿಕಾರಿನ ಕೂಡ್ಲೇ ನೀವು ಡಿಸ್ಮಿಸ್ ಮಾಡಬೇಕು ಇಂಥವ್ರಿಗೆ ಒಂದು ಆಬ್ಸುಲ್ಯೂಟ್ ಕಮಿಟ್ಮೆಂಟ್ ಪೇಟ್ರಿಯಾಟಿಸಮ್ ಒಬ್ಬ ಇರಬೇಕಾಗುತ್ತೆ ಅಂತವ್ರು ಮಾತ್ರ ಆರ್ಮಿಯಲ್ಲೋ ಏರ್ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು ಇಂಥ ಸುಳ್ಳು ಹೇಳುವಂತ ವ್ಯಕ್ತಿನ ದೇಶದೊಳಗಡೆ ಒಡಕನ ತರುವಂತಹ ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಾ ಸುಳ್ಳು ಹೇಳುವಂತ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು ಕೂಡ್ಲೇ ಅದನ್ನ ಡಿಸ್ಮಿಸ್ ಮಾಡ್ಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೇಳ್ಕೊಳ್ತೀನಿ ಹಾಗೆ ನಮ್ಮೆಲ್ಲ ಆರ್ಮಡ್ ಫೋರ್ಸಸ್ ಸುಪ್ರೀಂ ಕಮಾಂಡರ್ ರಾಷ್ಟ್ರಪತಿ ಆಗಿರ್ತಾರೆ ರಾಷ್ಟ್ರಪತಿಯವ್ರಿಗೂ ಕೂಡ ಈ ರೀತಿ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು ಫೇಸ್ಬುಕ್ ವಿಡಿಯೋ ಮಾಡುವಂಥದ್ದು ಆತನಿಗೆ ಒಂದು ವೇಳೆ ದೌರ್ಜನ್ಯ ಆಗಿತ್ತು ಅಂದ್ರೆ ನೇರವಾಗಿ ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು ಇವತ್ತು ನಿಮಗೆ ಕಾರ್ನಲ್ಲಿ ಬಂಪರ್ ಟು ಬಂಪರ್ ನಿಮಗೆ ಇನ್ಸೂರೆನ್ಸ್ ಇರುತ್ತೆ ಸಣ್ಣ ಪುಟ್ಟ ಟಚ್ ಆಗುತ್ತೆ ಕಾರಿಗೆ ಟಚ್ ಆದರೆ ಏನು ಬೈಕ್ನೋರಿಗೆ ಜೀವನ ಹೋಗುತ್ತೆ ಕಾರಿನವರಿಗೆ ಏನೂ ಆಗಿರೋಲ್ಲ ಇನ್ಸೂರೆನ್ಸ್ ಕ್ಲೇಮ್ ಮಾಡಿ ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನು ಹೇಳಿ ಬಯಸ್ತೀನಿ ನಿಮ್ ಕಾರಿಗೆ ಟಚ್ ಆಯ್ತಾ ಬೈಕ್ ಮುಂದೆ ತಪ್ಪಿತ್ತಾ ತಪ್ಪಿತ್ತ ಆಯ್ತು ಅಚಾತುರ್ಯದಲ್ಲಿ ಆಗೋಗುತ್ತೆ ಬೈಕ್ ಏನು ಬೇಕು ಅಂತ ಬಂದು ಹೊಡೆದಿರಲ್ಲ ಆದ್ರೆ ನೀವು ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಸಣ್ಣ ಪುಟ್ಟದ ಆಯ್ತು ಅದನ್ನು ಏನೋ ಒಂದು ವಾಗ್ದಂಡನ ಮಾಡ್ಬೇಕಾ ಮಾಡಿ ಪರವಾಗಿಲ್ಲ ಅಲ್ಲಿ ಹೋಗುವಂಥದ್ದು ಇಳಿಯುವಂಥದ್ದು ಹೊಡೆಯುವಂಥದ್ದು ನಿಮ್ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣನೇ ಹೋಗಿರುತ್ತೆ ಅದನ್ನು ಯೋಚನೆ ಮಾಡಿ ನಿಮ್ ಕಾರ್ನವರಿಗೆ ಏನೂ ಆಗಿರಲ್ಲ ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣನ ಕೊಡುವಂತಹ ಕನ್ನಡಿಗರ ಹಣೆ ಪಟ್ಟೆ ಕೊಡುವಂತ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು ಬೆಂಗಳೂರು ಪೊಲೀಸ್ ಕಮಿಷನರ್ಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ ಡಿಜಿ ಅವ್ರೂ ಮನವಿ ಮಾಡ್ಕೊಳ್ತೀನಿ ಈ ಶೀಲಾದಿ ಶೀಲಾದಿತ್ಯ ಬೋಸ್ ಆತ ಎಲ್ಲೇ ಇರ್ಬೋದು ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಡು ಆತ ಕನ್ನಡಿಗರ ಕ್ಷಮೆ ಕೇಳೋ ರೀತಿಯಲ್ಲಿ ನೀವು ಮಾಡ್ಬೇಕು ಆಗ್ತದೆ ಇದೇ ನಾರ್ತ್ ಇಂಡಿಯನ್ಸು ಚೆನ್ನೈನಲ್ಲಿ ಯಾಕ್ರಿ ಬಾಲ ಅದು ಕೇರಳಕ್ಕೆ ಯಾಕೆ ಹೋಗಲ್ಲ ಅಲ್ಲಿ ಕೆಲಸನೇ ಇಲ್ಲ ಇವತ್ತು ತಮಿಳ್ನಾಡಿನಲ್ಲೂ ಕೂಡ ಆಪರಲ್ ಇಂಡಸ್ಟ್ರಿ ಇರ್ಬೋದು ಅದೇ ರೀತಿ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇರ್ಬೋದು ಅಥವಾ ಅಲ್ಲೂ ಸಾಫ್ಟ್ವೇರ್ ಇದೆ ಹಾಗೆ ಅಲ್ಲಿ ನಿಮಗೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ಗಳು ಭಾಳ ಚೆನ್ನಾಗಿದೆ ಕೊಯಮತ್ತೂರನಲ್ಲಿ ಎಲ್ಲ ನಿಮಗೆ ತುಂಬ ಚೆನ್ನಾಗಿದೆ ಅಲ್ಲೂ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ ಅಲ್ಲೂ ಬಿಸ್ನೆಸ್ ಮಾಡ್ತಿದ್ದಾರೆ ಇದ್ದಾರೆ ಯಾಕೆ ಈ ಥರ ನೀವು ಫಲ ಬಿಚ್ಚಲ್ಲ ಬರೀ ಬೆಂಗಳೂರಿನಲ್ಲಿ ಅದರಲ್ಲೂ ಕೂಡ ಇಂಗ್ಲೀಷ್ ಮೀಡಿಯಾದವರು ಡೆಲ್ಲಿ ಬೇಸ್ಡ್ ಮುಂಬೈ ಬೇಸ್ಡ್ ಇಂಗ್ಲೀಷ್ ಮೀಡಿಯಾದವರು ಕೂಡಲೇ ಇದನ್ನು ಪಿಕ್ ಮಾಡಿಬಿಟ್ಟು ಏನೋ ಮೇಲೆ ದೌರ್ಜನ್ಯ ಆಗ್ತಿದೆ ದೌರ್ಜನ್ಯ ಆಗ್ತಿದೆ ಅಂತ ಹೇಳಿ ನೀವು ಯಾವಾಗ್ಲೂ ಕೂಡ ಒಂಥರ ನಮ್ಮ ಕನ್ನಡಿಗರ ಮೇಲೆ ಗೂಬೆ ಕೂರಿಸುವಂಥ ಪ್ರಯತ್ನನ ನೀವು ಮಾಡ್ತೀರಿ ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಮೋರ್ ಅವರು ನಿಮ್ಮನ್ನ ಯಾರನ್ನು ಕೂಡ ನಾರ್ತ್ ಇಂಡಿಯನ್ಸ್ ಆಗಲಿ ತಮಿಳ್ರನ್ನಾಗ್ಲಿ ತೆಲುಗು ಅವ್ರನ್ನಾಗಲಿ ಅಥವಾ ಮಲಯಾಳಿಗಳನ್ನಾಗಲಿ ನಮ್ಮ ಕರ್ನಾಟಕ ಬನ್ನಿ ನೀವಿಲ್ಲದೆ ನಮಗೇನು ಗತಿ ಇಲ್ಲ ಅಂತ ಹೇಳಿಕ್ಕೆ ಬಂದಿಲ್ಲ ನೀವು ನಿಮ್ಮ ರಾಜ್ಯಗಳಲ್ಲಿ ಗತಿ ಇಲ್ದಲೇ ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ಬಂದಿರೋರು ನೀವು ನೀವಿಲ್ಲಿ ನೆಲೆ ಕಂಡುಕೊಳ್ಳಕ್ಕೆ ನೀವು ಬಂದಿರೋರು ನಿಮ್ಮನ್ನೇನು ಹಿಡ್ಕೊಂಡು ನಾವು ಬಂದಿರಲ್ಲ ನೀವು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಬೇಕು ಅಂತ ಈ ಕೇರಳದವರು ಕೂಡ ಈ ಪಕ್ಕದಲ್ಲಿ ಬಂಡೀಪುರದಲ್ಲಿ ನಮ್ಮ ಅಭಯಾರಣ್ಯದಲ್ಲಿ ಅವರಿಗೆ ರಾತ್ರಿ ಏನು ನೈಟ್ ಓಡಾಡುವಂಥದ್ದು ಪ್ರವೇಶ ನಿಷೇಧ ಇದೆಯಲ್ಲ ಅದನ್ನು ತೆಗೆದಾಕಿ ಅಂತ ಹೇಳ್ತಾರೆ ಯಾಕೇಳಿ ಗತಿ ಇಲ್ಲ ತಿನ್ನೋ ಗತಿ ಇಲ್ದಲೇ ಇಲ್ಲಿ ಕರ್ನಾಟಕ ಬರಬೇಕು ಅವರಿಗೆ ಅಬಾಧಿತ್ವ ಬರಬೇಕು ಬೇರೆ ರಾಜ್ಯಗಳವರು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಒಳ್ಳೆ ವ್ಯವಸ್ಥೆ ಇಲ್ಲದ್ರಿಂದ ಒಳ್ಳೆ ಕಂಪನಿಗಳು ಇಲ್ದೇ ಇರೋದ್ರಿಂದ ಒಳ್ಳೆ ಕಾಲೇಜಸ್ ಇಲ್ಲದೇ ಇದೆ ನೀವು ಇಲ್ಲಿ ಗತಿಗೆಟ್ಟು ಬರ್ತಾ ಇದ್ದೀರಿ ನೀವು ನಮಗೆ ಪಾಠ ಹೇಳಕ್ಕೆ ಹೋಗ್ಬೇಡಿ ಕನ್ನಡಿಗರು ಸಾಫ್ಟ್ ಆಗಿರ್ತಾರೆ ಅಂತ ಹೇಳಿದ ಕೂಡಲೇ ನೀವು ಏನು ಬೇಕಾದ್ರೂ ಮಾಡ್ಬೋದು ನಮ್ಮ ಮೇಲೆ ಸವಾರಿ ಮಾಡ್ಬೋದು ಅಂತ ಹೇಳಿದರೆ ನಾವು ಇದಕ್ಕೆ ನಾವು ಬಗ್ಗಲ್ಲ ಇದಕ್ಕೆ ವಾಪಸ್ ಯಾವತ್ತು ಕನ್ನಡಿಗರು ತಿರುಗಿ ನಿಲ್ತಾರೆ ಅವತ್ತು ನಿಮಗೆ ಉಳಿಗಾಲ ಇರಲ್ಲ ಅನ್ನೋದು ನೈನ್ಟೀನ್ ನೈಂಟಿ ಒನ್ ನಲ್ಲಿ ಕಾವೇರಿ ಗಲಾಟೆ ಆದಾಗ ತಮಿಳುನಾಡು ಅವರಿಗೆ ಅನುಭವಕ್ಕೆ ಬಂದಿತ್ತು ಅಂತ ಒಂದು ಪರಿಸ್ಥಿತಿ ಇನ್ನೊಂದ್ಸರಿ ನೀವು ತಂದಿಟ್ಕೊಳ್ಳಕ್ ಹೋಗ್ಬೇಡಿ ನೀವು ಇದನ್ನ ಎಲ್ಲಾ ಭಾಷಿಕರಿಗೂ ಹೇಳಿಕೆ ಬಯಸ್ತೀನಿ ಕನ್ನಡಿಗರ ತಾಳ್ಮೆನೆ ನೀವು ಅತಿಯಾಗಿ ಟೆಸ್ಟ್ ಮಾಡಿದ್ರೆ ಕಾವೇರಿ ಗಲಾಟೆ ಆದಾಗ ನೈಂಟಿ ಒನ್ ನೈಂಟಿ ಟೂ ನಲ್ಲಿ ಏನಾಗಿತ್ತು ಪರಿಸ್ಥಿತಿ ಅಂತ ನೀವು ನೋಡಿದೀರಿ ಕನ್ನಡಿಗರಿಗೆ ಅಂತ ಶಕ್ತಿ ಇದೆ ಯಾರನ್ನು ಬೇಕಾದ್ರೂ ಬಡದು ಓಡಿಸೋ ಶಕ್ತಿ ಇದೆ ಆದ್ರೆ ನಿಮ್ಮಿಂದಾಗಿ ನಮ್ಮನೆ ಬೆಳಗ್ತಾ ಇಲ್ಲ ನಿಮ್ಮನೆ ಬೆಳಕ್ತಾ ಇರೋದು ನಮ್ಮ ಕರ್ನಾಟಕದಿಂದಾಗಿ ಅದನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಸ್ಥಳೀಯ ಭಾಷೆಗೆ ಗೌರವ ಕೊಟ್ಟುಕೊಂಡು ಕಾನೂನಿಗೆ ಗೌರವನ ಕೊಟ್ಟುಕೊಂಡು ನೀವಿರಿ